ನಮಸ್ಕಾರ. ನಾನು ಆಲ್ರೆಡಿ ಹೇಳಿದ್ದೆ, Jeevan Praman Patra ಅನ್ನುವಂಥದ್ದು ಈ ಸರ್ಕಾರಿ ನೌಕರರಿರ್ಬೋದು ಮತ್ತೆ ಖಾಸಗಿ ನೌಕರರಿರ್ಬೋದು, ಅವ್ರೇನಾದರೂ ವೃತ್ತಿಯಿಂದ ನಿವೃತ್ತಿ ಆಗಿದ್ರು ಅಂತಂದ್ರೆ ಅವ್ರಿಗೆ ಕಡ್ಡಾಯವಾಗಿ ನಾವು ಜೀವನ ಪ್ರಮಾಣ ಪತ್ರವನ್ನ ಮಾಡಬೇಕು. ಮಾಡಿದ್ರೆ ಮಾತ್ರ ಅವ್ರದ್ದು ನೆಕ್ಸ್ಟ್ ಏನಂದ್ರೆ ಪೆನ್ಷನ್ ಅಮೌಂಟ್ ಮಾತ್ರ ಬರುತ್ತೆ, ಇಲ್ಲಾಂದ್ರೆ ಅವ್ರ ಪೆನ್ಷನ್ ಅಮೌಂಟು ಕಟ್ ಆಗಿಬಿಡುತ್ತೆ. ನಾವು ಈಗಾಗಲೇ ಮಾಹಿತಿ ನೀಡಿದ್ದೀವಿ, ಯಾರಿಗೆ ಆ, ಬಹಳಷ್ಟು ವಯಸ್ಸಿನ ಹಿರಿಯರು ಯಾರು ಇರ್ತಾರ, ಆ, ಎಲ್ಲೋ ಯಾರೋ ಹ್ಯಾಂಡಿಕ್ಯಾಪು ಮತ್ತೆ ಏಜ್ಡ್, ಹೆವಿ ಏಜ್ಡ್ ಪರ್ಸನ್ಸು, ಅವರಿಗೆಲ್ಲ ನಾವು ಉಚಿತವಾಗಿ ಮನೆ ಬಾಗಿಲಿಗೆ ಹೋಗಿ ಮಾಡ್ಕೊಡ್ತೀವಿ ಅಂತೇಳಿ ಹೇಳಿದ್ದೆ. ಅದೇ ಥರ ನಾವು ಇವತ್ತು ಒಂದು ಜೀವನ್ ಪ್ರಮಾಣ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ನಾನು ಬರ್ತಾ ಇದ್ದೆ, ಬಟ್ ಈ ವರ್ಷನೂ ನಾವು ಈ ಹಿರಿಯರ ಮನೆಗೆ ಬಂದಿದ್ದೀವಿ. ಆ, ಜೀವನ್ ಪ್ರಮಾಣ ನಾವು ಇವತ್ತ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಅವ್ರಿಗೆ ಉಚಿತವಾಗಿ ಮಾಡಿಕೊಡುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಆ, ಯಾರಿಗೆ ಸಾಧ್ಯವಾಗುತ್ತೋ ಅವರೆಲ್ಲ ನಮ್ಮ ಆಫೀಸಿಗೆ ಬಂದು, ನಮ್ಮ ಕೇಂದ್ರಕ್ಕೆ ಬಂದು ಅದು ಸರ್ವಿಸ್ಗಳನ್ನ ಉಪಯೋಗ ಮಾಡ್ಕೊಳ್ಳಲ್ರಿ. ಯಾಕಂದ್ರೆ ಅವರು ಬರಬೇಕು ಅಂದ್ರೆ ಕನಿಷ್ಠ ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕು. ಒಂದು ಗಾಡಿ ಬಾಡಿಗೆ ಮಾಡ್ಕೊಂಡು ಬರ್ಬೋದು, ಇಲ್ಲ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಬರೋ, ಸಾಮಾನ್ಯವಾಗಿ ಬರೋದಕ್ಕೆ ಆಗಂಗಿಲ್ಲ. ಬಟ್ ಅಂಥವ್ರಿಗೋಸ್ಕರ ಮಾತ್ರ ನಾವು ಈ ಕೆಲಸ ಮಾಡ್ತಾ ಇರುವಂತದ್ದು. ಈಗ ಏನಂತಂದ್ರೆ ನಾವು ಪ್ರತಿ ವರ್ಷನೂ ಸಹ ಈ ಹಿರಿಯರಿಗೆ ಈ ಸರ್ವಿಸ್ ಅನ್ನು ನೀಡ್ತಾ ಇದ್ದೀವಿ. ನಾವು ಈ ವರ್ಷ ಹೆಚ್ಚು ಕಡಿಮೆ ಎರಡನೇ ವರ್ಷ ಇಲ್ಲ ಮೂರನೇ ವರ್ಷ ಇರ್ಬೋದು, ನಾನು ಅಜ್ಜರ ಮನೆ ಬಾಗಿಲಿಗೆ ಬಂದು ಈ ಸರ್ವಿಸ್ಗಳನ್ನ
ಯಾವ
ನೋಡ್ರಿ, ಹತ್ತೊಂಬತ್ ನೂರ ಮೂವತ್ತೈದು ಇವರು ಹುಟ್ಟಿದ ವರ್ಷ. ಇಲ್ಲಿ ಆಧಾರ್ ಕಾರ್ಡ್ ಇದೆ ನನ್ನ ಹತ್ರ. ಸುಮಾರು ಆಧಾರ್ ವಯಸ್ಸು ಎಷ್ಟಿರ್ಬೋದು ಸರ್?
ತೊಂಬತ್ತೆರಡು.
ತೊಂಬತ್ತೆರಡು ವರ್ಷದ ಈ ಹಿರಿಯರು. ನಾವು ಇವತ್ತು ಅವರಿಗೆ ಈ ತರ ಸರ್ವಿಸ್ಗಳನ್ನ ಕೊಡತ್ತೀವಿ ಅಂದ್ರೆ ನಮ್ಗೆ ಬಹಳ ಖುಷಿ. ನಾವೆಲ್ಲ ಇವರಷ್ಟು ವರ್ಷ ಬದುಕೋದಂತೂ ಕನಸಿನ ಮಾತು. ಇವತ್ತಿನ ಆಹಾರ ಪದ್ಧತಿ, ಜೀವನ ಪದ್ಧತಿ ನೋಡಿದ್ರೆ ನಾವು ಇಷ್ಟು ವರ್ಷ ಬದುಕಕ್ ಆಗಂಗಿಲ್ಲ. ಸರ್, ಯಾವ ಡಿಪಾರ್ಟ್ಮೆಂಟ್ ಸರ್?
High school teacher, ಶಿಕ್ಷಕ.
ಇವರು ಸರ್ಕಾರಿ ಶಿಕ್ಷಕರು. ಸಾವಿರಾರು ಮಕ್ಕಳು ಇವ್ರ ಹತ್ರ ಕಲಿತು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಿರ್ತಾರೆ. ಅದು ಶಿಕ್ಷಕ ವೃತ್ತಿ ಒಳಗೆ ಎಲ್ಲರಿಗೂ ಸಿಗುವಂತ ದೊಡ್ಡ ಖುಷಿ. ಹೀಗಾಗಿ ನಾವು ಇವತ್ತು ಆ ಶಿಕ್ಷಕರಿಗೆ ಸೇವಾ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಕಡೆಯಿಂದ ಈ ಜೀವನ ಪ್ರಮಾಣ ಪತ್ರ ಮಾಡಬೇಕು ಅಂತಂದ್ರೆ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗ್ತಾವ ಅಂತೇಳಿ ಮತ್ತೊಂದ್ಸಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಪೆನ್ಷನ್ ಪೇಮೆಂಟ್ ಆರ್ಡರ್ ಅಂತ ಕರಿತೀವಿ ಇದಕ್ಕೆ, ಪಿ ಪಿ ಓ ಅಂತ ಕರಿತೀವಿ ನಾವು. ಓಕೆ, ಈ ಪಿ ಪಿ ಓ ಅನ್ನುವಂಥದ್ದು ಈ ಎಲ್ಲ ನಿವೃತ್ತರಿಗೂ ಇದನ್ನು ಕೊಟ್ಟಿರ್ತಾರ. ಇದನ್ನ ಕಂಪಲ್ಸರಿ ನಾವು ಇದಕ್ಕೆ ಉಪಯೋಗ ಮಾಡ್ಕೋಬೇಕಾಗತ್ತೆ. ಇದಾದ್ಮೇಲೆ ಅವ್ರದ್ದು ಬ್ಯಾಂಕ್ ಪಾಸ್ಬುಕ್. ನನ್ನ ಪ್ರಕಾರ ನೂರಕ್ಕೆ ತೊಂಬತ್ತೊಂಬತ್ತು ಜನರದ್ದು State Bank of India bank passbook ಇರುತ್ತೆ. ಈ State Bank of India bank passbook ಅನ್ನ ನಾವು ಇಲ್ಲಿ ಕೊಡಬೇಕು, ಪೆನ್ಷನ್ ಜಮಾ ಆಗುವಂತಹ ಬ್ಯಾಂಕ್ ಅಕೌಂಟ್ ಇದು. ಇದಾದ್ಮೇಲೆ ಅವ್ರದ್ದು ಆಧಾರ್ ಕಾರ್ಡು. ಓಕೆ, ಈ ಮೂರು ಡಾಕ್ಯುಮೆಂಟ್ಸ್ಗಳು ಇದ್ರೆ ಸಾಕು, ನಾವು ಜೀವನ ಪ್ರಮಾಣ ಪತ್ರವನ್ನು ಮಾಡಬಹುದು. ಓಕೆ, ನಾವೇನಾದರೂ ಈ ನವೆಂಬರ್ ತಿಂಗಳಲ್ಲಿ ಈ ಕೆಲಸ ಮಾಡಲಿಲ್ಲ ಅಂದ್ರೆ ನಮಗೆ ಡಿಸೆಂಬರ್ ತಿಂಗಳಲ್ಲಿ ಅವ್ರ ಪೆನ್ಷನ್ ಅಮೌಂಟು ಜಮಾ ಆಗಂಗಿಲ್ಲ. ಓಕೆ, ಎಲ್ಲರೂ ಸಹ ಕಡ್ಡಾಯವಾಗಿ ಇದನ್ನು ಮಾಡಬೇಕು. ಮತ್ತು ನಿಮ್ಗೆ ಯಾರಾದರೂ ಈ ಥರ pensioners ಇದ್ರೆ ಈ ವಿಡಿಯೋ ನೀವು ಅವರಿಗೆಲ್ಲ ಕಳಿಸ್ಬೇಕು. ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೆ ನಾವು ಸೇವಾ ಮಾಡಿಕೊಡ್ತೀವಿ. ಓಕೆ, ಈಗ ನಾವು ಜೀವನ ಪ್ರಮಾಣ ಪತ್ರ ಮಾಡ್ತೀನಿ, ನೋಡ್ಕೊಳ್ರಿ.
ಅಂತ ಯಾವುದು ಪೆನ್ಷನ್ನು ಮತ್ತು ಯಾವುದು ಸಹ ನಿಲ್ಲಂಗಿಲ್ಲ, ಬ್ಯಾಂಕ್ ಕಡೆಯಿಂದ ಸರಳವಾಗಿ ಬರುತ್ತೆ. ನೋಡ್ರಿ, ಇದನ್ನು ಮಾಡಿಸೋ ಉದ್ದೇಶ ಏನಂತಂದ್ರೆ ನಾವು ಜೀವಂತವಾಗಿ ಅದೇವಿ ಅಂತೇಳಿ ಸರ್ಕಾರಕ್ಕೆ ಮಾಹಿತಿಯನ್ನು ಮೂಡಿಸುವಂಥದ್ದು. ಈ ಕೆಲಸ ನಾವು ಪ್ರತಿ ವರ್ಷ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಸರ್ಕಾರದ ದುಡ್ಡು ಅವ್ರು ಸತ್ತರು ಹತ್ತು ವರ್ಷ ಅವ್ರ ಅಕೌಂಟಿಗೆ ಹೋಗ್ತಾ ಇರುತ್ತೆ, ಅದು ಅವ್ರಿಗೂ ಸೇರಂಗಿಲ್ಲ ಮತ್ತು ಸರ್ಕಾರಕ್ಕೂ ಸೇರಂಗಿಲ್ಲ. ಇಂಥ ಸಮಸ್ಯೆಗಳನ್ನ ತಡೆಗಟ್ಟಬೇಕು, ಸರ್ಕಾರಕ್ಕೆ ಒಂದು ಒಳ್ಳೆಯ ಮಾಹಿತಿ ಸಿಗಬೇಕು ಅಂತೇಳಿ ಸರ್ಕಾರದವರು ಈ ಥರ ಒಂದು ಮಾಡಿರುವಂಥ ಯೋಜನೆ ಇರ್ಬೋದು. ನಮ್ಮ ನಮ್ಮ ಖುಷಿ ಅದ ಈ ಕೆಲಸ ಮಾಡೋದ್ರಿಂದ. ಹೀಗಾಗಿ ಇದೊಂದು ಸರ್ವಿಸನ್ನು ನೀವು ಯಾರು ಕರೆದ್ರು ಸಹ, ಎಲ್ಲಿ ಕರೆದ್ರು ಸಹ ನಾವು ಬಂದು ಮಾಡಿಕೊಡೋದಕ್ಕೆ ಸಹಾಯ ಮಾಡ್ತೀವಿ. ಸಮಯ ಏನಿದೆಯಲ್ಲ ನಿಮ್ಗೆ ಈ ತಿಂಗಳು ಪೂರ್ತಿ ಇರುತ್ತೆ. ನಾವು ನಿಮಗೆ ಅಡ್ಜಸ್ಟ್ಮೆಂಟಿಂಗ್ ಅಂದ್ರೆ ನಮ್ಮದು ಉದ್ಯೋಗ ಇರೋದ್ರಿಂದ ನಿಮಗೊಂದು ಅನುಕೂಲ ಟೈಮ್ ನೋಡಿಕೊಂಡು ನಾವು ಬರ್ತೀವಿ. ಕರೆದ ತಕ್ಷಣ ಬಂದಿಲ್ಲ ಅಂತ ಯಾರು ಬೇಜಾರಾಗಂಗಿಲ್ಲ. ಯಾಕಂದ್ರೆ ನಾವು ಈ ಕೆಲಸ ಮಾಡಬೇಕು ಅಂದ್ರೆ ನಮ್ಮ ಕೆಲಸ ವರ್ಕ್ ಲೋಡು ಯಾವಾಗ ಕಡಿಮೆ ಇರುತ್ತಲ್ಲ ಆ ಟೈಮಲ್ಲಿ ಬರಬೇಕಾಗತ್ತೆ. ದಯವಿಟ್ಟು ನಮ್ಮ ಜೊತೆ ಅಡ್ಜಸ್ಟ್ ಮಾಡ್ಕೊಳ್ರಿ, ಸಹಕಾರ ನೀಡ್ರಿ. ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ಸರ್ವಿಸನ್ನು ಕೊಡ್ತೀವಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ.